ಸುಪ್ರೀಂ ಕೋರ್ಟ್ನಲ್ಲಿ ಕಳೆದ 10 ದಿನಗಳಿಂದ ರಾಷ್ಟ್ರಪತಿಯವರು ಕೇಳಿದ್ದ 14 ಪ್ರಶ್ನೆಗಳಿಗೆ ಉತ್ತರ ಕೊಡೋ ಸಂಬಂಧ ಸುದೀರ್ಘ ವಿಚಾರಣೆ ಚರ್ಚೆಗಳು ನಡೀತಾ ಇದ್ದಾವೆ. ರಾಜ್ಯ ಸರ್ಕಾರ ಪಾಸ್ ಮಾಡಿರ್ತಕ್ಕಂತಹ ಕಾಯ್ದೆಗಳನ್ನ ಮತ್ತು ಬಿಲ್ ಅನ್ನ ಅನ್ಲಿಮಿಟೆಡ್ ಟೈಮ್ ವರೆಗೂ ರಾಜ್ಯಪಾಲರು ಹೋಲ್ಡ್ ಮಾಡಿಟ್ಟುಕೊಳ್ಳಬಹುದಾ ಅಥವಾ ಇಲ್ವಾ? ಇದು ಸಿಂಪಲ್ ಮ್ಯಾಟ್ರು, ಕಾಂಪ್ಲಿಕೇಟ್ ಮಾಡಿಟ್ಟಿತ್ತು ಸುಪ್ರೀಂ ಕೋರ್ಟ್. ಡೆಡ್ ಲೈನ್ ಕೊಡುವ ಮೂಲಕ, ಆದೇಶ ಕೊಡುವ ಮೂಲಕ, ಅದು ಯಾರಿಗೆ? ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ. ಸುಪ್ರೀಂ ಕೋರ್ಟ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆಯಪ್ಪ ಅಂದ್ರೆ, ನಾವು ಮಾಡಿದ್ದು ಸರಿನಾ ತಪ್ಪಾ ಅಂತ ಅವ್ರಿಗೆ ಅವರೇ ಪ್ರಶ್ನೆ ಕೇಳ್ಕೊಳ್ತಾ ಇದ್ದಾರೆ. ಈ ಆದೇಶ ಕೊಟ್ಟಿದ್ದು ಇಬ್ಬರು ಜಡ್ಜ್ಗಳ ಪೀಠ. ಈ ವಿಚಾರಣೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳಿದಾವೆ, ಅದನ್ನೇ ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಬ್ಯಾಕ್ ಗ್ರೌಂಡ್ ನಿಮಗೆ ಗೊತ್ತೇ ಇದೆ. ತಮಿಳುನಾಡು ಸರ್ಕಾರ ವಿಧಾನಸಭೆಯಲ್ಲಿ ಕಾಯ್ದೆ ಪಾಸ್ ಮಾಡಿ ಸಿಗ್ನೇಚರ್ಗಾಗಿ ರಾಷ್ಟ್ರಪತಿ ವಿಧಾನಸಭೆಯಲ್ಲಿ ಕಾಯ್ದೆ ಪಾಸ್ ಮಾಡಿ ಸಿಗ್ನೇಚರ್ಗಾಗಿ ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿರುತ್ತೆ. ರಾಜ್ಯಪಾಲರು ಅದನ್ನ ರಾಷ್ಟ್ರಪತಿಗಳ ವಿವೇಚನೆಗೆ ಕಳಿಸ್ತಾರೆ. ಅಲ್ಲಿಂದ ಆ ವಿಷಯ ಪೆಂಡಿಂಗ್ ಉಳಿಯುತ್ತೆ. ಇದನ್ನೇ ಇಟ್ಕೊಂಡು ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಡೆಡ್ ಲೈನ್ ಕೊಡುತ್ತೆ, ಇಷ್ಟರೊಳಗೆ ಸೈನ್ ಹಾಕ್ಬೇಕು ಅಂತ. ಆ ಟೈಮ್ ಲಿಮಿಟ್ ಒಳಗೆ ಸೈನ್ ಹಾಕದೆ ಹೋದ್ರೆ ಕಾಯ್ದೆ ಆಗೋಗ್ಬಿಡುತ್ತೆ ಅಂತ ಆದೇಶನೇ ಪಾಸ್ ಮಾಡ್ಬಿಡುತ್ತೆ ಇಬ್ಬರು ಜಡ್ಜ್ಗಳ ಪೀಠ. ಇದರ ಮೇಲಿನ ಹೊಸ ಚರ್ಚೆಯಲ್ಲಿ ಎರಡು ಪ್ರಮುಖ ಪ್ರಶ್ನೆಗಳು ಬಂದಿದಾವೆ. ಮೊದಲನೇ ಪ್ರಶ್ನೆ, ಸರ್ಕಾರ ಪಾಸ್ ಮಾಡಿರ್ತಕ್ಕಂತ ಕಾಯ್ದೆ ಕಾನೂನುಗಳನ್ನ ರಾಜ್ಯಪಾಲರ ಸಿಗ್ನೇಚರು ಅಥವಾ ಮಂಜೂರಿ ಇಲ್ಲದೆ ಲಾಗು ಮಾಡಬಹುದಾ? ಇದು ಒಂದು ಪ್ರಶ್ನೆ. ರಾಜ್ಯಪಾಲರು ಆ ಬಿಲ್ಗೆ ಸೈನ್ ಮಾಡೋದಕ್ಕೆ ಒಪ್ಪದೆ ಹೋದ್ರೆ ಏನಾಗುತ್ತೆ? ಇದು ಎರಡನೇ ಪ್ರಶ್ನೆ. ಈಗ ದೇಶದ ಸಾಮಾನ್ಯ ಪ್ರಜೆ, ಸರ್ಕಾರ ಅಥವಾ ಸರ್ಕಾರಿ ಅಧಿಕಾರಿ ಕೋರ್ಟ್ಗಳು ಕೊಡ್ತಕ್ಕಂತ ಆದೇಶನ ಒಪ್ಪದೆ ಹೋದ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಇಲ್ಲಿ ವಿಚಾರ ಬರೋದು, ಸುಪ್ರೀಂ ಕೋರ್ಟ್ಗೆ ಈ ಪವರ್ ಇದೆಯಾ? ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಕೋರ್ಟ್ ಕೊಡ್ತಕ್ಕಂತ ಆದೇಶನ ಪಾಲನೆ ಮಾಡದೆ ಹೋದ್ರೆ ಅವರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಚಲಾಯಿಸಬಹುದಾ? ಈ ಎರಡು ಪ್ರಶ್ನೆಗಳಿಗೆ ಉತ್ತರ ನೋ. ಸುಪ್ರೀಂ ಕೋರ್ಟ್ ಯಾವುದೇ ಕಾಯ್ದೆ ಕಾನೂನುಗಳನ್ನು ಪಾಸ್ ಮಾಡೋದಕ್ಕೆ ಆಗಲ್ಲ. ಇನ್ನ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನ ಆದೇಶ ಪಾಲನೆ ಮಾಡಿಲ್ಲ ಅಂತೇಳಿ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕೋದಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಸಂವಿಧಾನನೇ ಸ್ಪೆಷಲ್ ಪ್ರಿವಿಲೇಜ್ ಕೊಟ್ಟಿರೋದು ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ. ಸುಪ್ರೀಂ ಕೋರ್ಟ್ ಅವರಿಗೆ ಆದೇಶ ಕೊಡೋದಿಕ್ಕೆ ಬರೋದಿಲ್ಲ. ಹಂಗಿದ್ದು ಡೆಡ್ ಲೈನ್ ಕೊಟ್ಟಿದ್ಯಾಕೆ? ಅಷ್ಟರೊಳಗೆ ಸೈನ್ ಮಾಡದೆ ಹೋದರೆ ಅದರಷ್ಟಕ್ಕದೇ ಕಾಯ್ದೆ ಅಂಗೀಕಾರ ಆದಂತೆ ಅಂತ ಆದೇಶ ಕೊಟ್ಟಿದ್ಯಾಕೆ? ಇಲ್ಲೇ ನೋಡಿ ಸುಪ್ರೀಂ ಕೋರ್ಟ್ ಮಾಡಿದ ಬಿಗ್ ಬ್ಲಂಡರ್. ಕಪಿಲ್ ಸಿಬಲ್ ಏನ್ ಹೇಳ್ತಾರೆ? ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಗೆ ಅಲ್ಟಿಮೇಟ್ ಪವರ್ ಇದೆ. ಇದೇ ಕಪಿಲ್ ಸಿಬಲ್ ಕೇಂದ್ರ ಸರ್ಕಾರ ತನ್ನ ಪವರ್ನ ಬಳಸಿ ಆರ್ಟಿಕಲ್ 370ನ ರಿಮೂವ್ ಮಾಡಿದಾಗ ಏನ್ ಹೇಳಿದ್ರು? ಅಂತಹ ಪವರೇ ಇಲ್ಲ ಸರ್ಕಾರಕ್ಕೆ ಅಂದಿದ್ರು. ಎಂತಹ ಹಿಪಾಕ್ರಸಿ, ಎಂತಹ ಇಬ್ಬಂಗಿ ನೀತಿ ನೋಡಿ. ಇವರಿಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಪ್ಲೇಟ್ ಚೇಂಜ್ ಮಾಡೋದು. ಈಗ ಇದೇ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಡೆಡ್ ಲೈನ್ ವಿಚಾರದ ಸಂಬಂಧ ಹೊಸ ಅಪ್ಡೇಟ್ ಬಂದಿರೋದು. ಸುಪ್ರೀಂ ಕೋರ್ಟೇ ಈ ಮಾತು ಹೇಳಿರೋದು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡುವ ಕಾಯ್ದೆ ಕಾನೂನುಗಳ ವಿಚಾರದಲ್ಲಿ ಅವು ಸಂವಿಧಾನಬದ್ಧವಾಗಿದಾವ, ನಾವು ಸಂವಿಧಾನವನ್ನು ವ್ಯಾಖ್ಯಾನ ಮಾಡೋದಕ್ಕಷ್ಟೇ ಬರೋದು ಅಂದಿದೆ ಸುಪ್ರೀಂ ಕೋರ್ಟ್. ಈಗ ನೀವು ವ್ಯಾಖ್ಯಾನ ಮಾಡೋದಕ್ಕಷ್ಟೇ ಬರೋದು ಅಂತ ಇದ್ದೀರಾ. ಹಾಗಾದ್ರೆ ನಿಮ್ಮದೇ ಇಬ್ರು ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ರಾಷ್ಟ್ರಪತಿಗಳಿಗೆ ಡೆಡ್ ಲೈನ್ ಕೊಟ್ಟು ಆದೇಶ ಕೊಟ್ಟಿದ್ಯಾಕೆ? ಇದಕ್ಕೆ ಉತ್ತರನೇ ಇಲ್ಲ ಸುಪ್ರೀಂ ಕೋರ್ಟ್ ಬಳಿ. ಯಾಕಂದ್ರೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ಅಧಿಕಾರ ವ್ಯಾಪ್ತಿನಲ್ಲಿ ಮೂಗು ತೂರ್ಸೋದಕ್ಕೆ ಬರೋದೇ ಇಲ್ಲ ಸುಪ್ರೀಂ ಕೋರ್ಟ್ಗೆ. ಇದನ್ನೇ ಈಗ ಸುಪ್ರೀಂ ಕೋರ್ಟ್ ಒತ್ತಿ ಹೇಳ್ತಾ ಇದೆ. ನಾವು ಯಾವುದೇ ಕಾಯ್ದೆ ಕಾನೂನುಗಳನ್ನ ಪಾಸ್ ಮಾಡೋದಕ್ಕಾಗಲ್ಲ, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಆದೇಶ ಕೊಡೋದಕ್ಕಾಗಲ್ಲ ಅಂತ ಒಂದ್ ಕಡೆ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅದೇ ಸುಪ್ರೀಂ ಕೋರ್ಟ್ ನ ಇಬ್ಬರು ಜಡ್ಜ್ಗಳು ರಾಷ್ಟ್ರಪತಿಗಳಿಗೆ ಆದೇಶ ಕೊಡ್ತಾರೆ, ಡೆಡ್ ಲೈನ್ ಕೊಡ್ತಾರೆ. ಏನ್ ನಡೀತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ನೋಡಿ. ಈಗ ಉದಾಹರಣೆ ತೆಗೆದುಕೊಳ್ಳಿ, ರಾಜ್ಯಪಾಲರು ಸರ್ಕಾರ ಪಾಸ್ ಮಾಡಿರ್ತಕ್ಕಂಥ ಬಿಲ್ಗೆ ತಕರಾರೆತ್ತಿರಬಹುದು, ಅದರಲ್ಲಿ ಏನೋ ತಪ್ಪಿರಬಹುದು, ಹಾಗಾಗಿ ಅದನ್ನ ತಡೆದಿರ್ಬೋದು, ರಾಷ್ಟ್ರಪತಿಗಳ ವಿವೇಚನೆಗೆ ಕಳಿಸಿರಬಹುದು. ಏಕಾಏಕಿ ಸುಪ್ರೀಂ ಕೋರ್ಟ್ ಈಗ ಕೊಟ್ಟಿರ್ತಕ್ಕಂಥ ಆದೇಶದ ಪ್ರಕಾರ ಮುಂದೆ ಈ ರೀತಿ ಬಿಲ್ಗಳು ತನಗೆ ತಾನೇ ಪಾಸ್ ಆಗ್ತಾ ಹೋದ್ರೆ, ಮುಂದೇನಾದ್ರೂ ಅದರಿಂದ ತೊಂದರೆಗಳಾದ್ರೆ ಆ ಹೊಣೆಯನ್ನ ಸುಪ್ರೀಂ ಕೋರ್ಟ್ ಹೊರುತ್ತಾ? ಯಾಕಂದ್ರೆ ಇದೇ ಸುಪ್ರೀಂ ಕೋರ್ಟೇ ಆದೇಶ ಕೊಟ್ಟಿರುವುದು, ಸಮಯ ಮಿತಿಯಲ್ಲಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಸಹಿ ಹಾಕದೆ ಹೋದ್ರೆ ಅದರಷ್ಟಕ್ಕದೇ ಅಂಗೀಕಾರ ಆದಂತೆ. ಇದರಿಂದ ಏನಾದ್ರೂ ತೊಂದರೆ ಆದ್ರೆ ಹೊಣೆಯಾಗುತ್ತಾ ಸುಪ್ರೀಂ ಕೋರ್ಟು? ಬಾಧ್ಯಸ್ಥರನ್ನಾಗಿ ಮಾಡಬಹುದಾ ಸುಪ್ರೀಂ ಕೋರ್ಟ್ನ? ಅದರ ಜವಾಬ್ದಾರಿ ಯಾರು ತೆಗೆದುಕೊಳ್ಳೋದು? ಈಗ ಏನು ಇದೇ ಸುಪ್ರೀಂ ಕೋರ್ಟ್ ಅಲ್ಲಿ ವಕೀಲರು ವಾದ ಮಾಡ್ತಾ ಇದಾರಲ್ಲ, ರಾಜ್ಯ ಸರ್ಕಾರ ಪಾಸ್ ಮಾಡಿರ್ತಕ್ಕಂಥ ಬಿಲ್ಗೆ ರಾಜ್ಯಪಾಲರು ಸಹಿ ಹಾಕಲೇಬೇಕು ಅಂತ. ಇವರೇ ವಾದ ಮಾಡೋ ಪ್ರಕಾರ ಮುಂದೇನಾದ್ರೂ ಎಡವಟ್ಟಾದ್ರೆ ಅದರ ಹೊಣೆ ಹೊರ್ತಾರಾ? ಈ ರೀತಿ ನಡೆಯುತ್ತಾ ದೇಶ? 65-70 ವರ್ಷದಿಂದ ದೇಶ ಆಳ್ತು ಕಾಂಗ್ರೆಸ್ ಪಕ್ಷ. ಆಗ ಈ ಸುಪ್ರೀಂ ಕೋರ್ಟ್ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ವಿಚಾರದಲ್ಲಿ ಈ ಯಾವ ಪ್ರಶ್ನೆನೂ ಕೇಳಲಿಲ್ಲ, ಯಾವ ಡೆಡ್ ಲೈನೂ ಕೊಡ್ಲಿಲ್ಲ. ಮೋದಿ ಬಂದ ನಂತರ ಈ ರೀತಿ ಶುರುವಾಗಿದೆ ನೋಡಿ. ಇದೇ ಕಾಂಗ್ರೆಸ್ನವರು ಅದೇ ರಾಜ್ಯಪಾಲರನ್ನ ಬಳಸಿಕೊಂಡು 70 ಬಾರಿ ವಿವಿಧ ರಾಜ್ಯ ಸರ್ಕಾರಗಳನ್ನ ಕೆಡವಿದ್ದಾರೆ, ಬರ್ಖಾಸ್ತುಗೊಳಿಸಿದ್ದಾರೆ ಅಥವಾ ರಾಷ್ಟ್ರಪತಿ ಆಳ್ವಿಕೆ ಹೇರಿದ್ದಾರೆ. ಅವಾಗೆಲ್ಲ ಏನ್ ಮಾಡಿತ್ತು ಸುಪ್ರೀಂ ಕೋರ್ಟು? ಇದೇ ರೀತಿ ವಿಚಾರಣೆ ನಡೆಸಿತ್ತಾ? ಅವರದ್ದೇ ಜಾಲದಲ್ಲಿ ಸುಪ್ರೀಂ ಕೋರ್ಟ್ ಸಿಲುಕಿಕೊಂಡು ಈಗ ವಿಲವಿಲ ಅಂತ ಒದ್ದಾಡ್ತಾ ಇದೆ. ಇಬ್ಬರು ಜಡ್ಜ್ಗಳು ಕೊಟ್ಟಿರ್ತಕ್ಕಂತಹ ಈ ತೀರ್ಪಿಂದ ರಾಷ್ಟ್ರಪತಿಗಳು 14 ಪ್ರಶ್ನೆಗಳನ್ನು ಕೇಳಿದರೆ ಅದಕ್ಕೆ ಉತ್ತರ ಕೊಡಲೇಬೇಕಾದ ಸಂದಿಗ್ಧ ಪರಿಸ್ಥಿತಿ ಇದೆ. ಸಿಬ್ಬಲ್ ಸಿಂಘ್ವಿ ಅವರು ವಾದ ಮಾಡೋದು ಹೇಗೆ? ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಚುನಾಯಿತರಾಗಿ ಬಂದಿಲ್ವಂತೆ, ರಾಜ್ಯ ಸರ್ಕಾರಗಳು ಜನರಿಂದ ಚುನಾಯಿತರಾಗಿರೋದು, ಅವರಿಗೆ ಜಾಸ್ತಿ ಪವರ್ ಇರುತ್ತೆ ಅಂತ ವಾದ ಮಾಡ್ತಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಯಾರಿಂದ ಆಯ್ಕೆಯಾಗಿರೋದು? ಕೊಲೀಜಿಯಂ ಸಿಸ್ಟಮ್ ಇಂದ ತಾನೆ. ವಾದ ಎರಡೂ ಕಡೆಯಿಂದ ಮಂಡಿಸ್ಬೇಕಾಗತ್ತೆ, ಒಂದು ವೇನಲ್ಲಿ ಆಗಲ್ಲ. ಇನ್ನೊಂದ್ರಲ್ಲಿ ಜಾಣ ಕುರುಡುತನ ಪ್ರದರ್ಶನ ಮಾಡ್ಬಿಟ್ರೆ, ಇವರೇ ವಾದ ಮಾಡೋ ರೀತಿ ಚುನಾಯಿತ ಸರ್ಕಾರಕ್ಕೆ ಅಧಿಕಾರ ಜಾಸ್ತಿ ಇರುತ್ತೆ, ಹೌದಾ? ವಕ್ಫ್ ಬಿಲ್ ಪಾಸ್ ಮಾಡಿರೋದು ಇದೇ ಚುನಾಯಿತ ಸರ್ಕಾರ. ಈಗ ಅದನ್ನ ಪೆಂಡಿಂಗ್ ಇಟ್ಕೊಂಡು ಕೂತಿದಾರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ, ಇವರೇ ಹೇಳಿದಂತೆ ಚುನಾಯಿತ ಸರ್ಕಾರ ಅಧಿಕಾರ ಜಾಸ್ತಿ ಇರುತ್ತೆ ತಾನೆ? ಅದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಯಾಕೆ ಪ್ರಶ್ನೆ ಮಾಡಲಾಯಿತು? ಇದುವರೆಗೂ ಅದರ ಬಗ್ಗೆ ತೀರ್ಪು ಕೊಡಲಾಗಿಲ್ಲ ಯಾಕೆ? ಇವರದ್ದೇ ವಾದದ ಪ್ರಕಾರ ಚುನಾಯಿತರಾದ ಸರ್ಕಾರಕ್ಕೆ ಜಾಸ್ತಿ ಪವರ್ ಇರುತ್ತೆ ಅನ್ನೋ ಆಂಗಲ್ ಅಲ್ಲಿ ಹೋದ್ರೆ ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಸ್ನೇಹಿತರೆ, ಈ ಕಾನೂನಿನಲ್ಲಿ ಬಹಳ ಟೆಕ್ನಿಕಾಲಿಟೀಸ್ ಇದಾವೆ. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಪರವಾಗಿ ಕೇಂದ್ರ ಸರ್ಕಾರದ ವಕೀಲರು ವಾದ ಮಾಡುವಾಗ ಅದು ಸರಿ ಅನ್ಸುತ್ತೆ. ಇನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು ಸರಿ ಇದೆ ಅಂತ ವಾದ ಮಾಡೋ ವಕೀಲರ ಮಾತನ್ನು ಕೇಳಿದಾಗ ಅದು ಸರಿ ಅನ್ಸುತ್ತೆ. ಆದ್ರೆ ವಿವೇಚನೆ ಇರೋ ನೀವು ಎರಡನ್ನೂ ತಕ್ಕಡಿಲಿಟ್ಟು ತೂಗಿದಾಗ ಯಾವುದ್ರಲ್ಲಿ ಜಾಸ್ತಿ ಲಾಜಿಕ್ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸಿಂಪಲ್ ಇದೆ, ಸಂವಿಧಾನ ಸರ್ವೋಚ್ಚ. ಸಂವಿಧಾನದಲ್ಲಿರ್ತಕ್ಕಂಥದ್ನ ವ್ಯಾಖ್ಯಾನ ಮಾಡಬೇಕು ಸುಪ್ರೀಂ ಕೋರ್ಟ್. ಅದನ್ನ ಛೇಡ್ಛಾಡ್ ಮಾಡುವ, ಅದರಲ್ಲಿ ಇಲ್ಲದನ್ನ ಆದೇಶ ಕೊಡುವ ಅಧಿಕಾರ ಸಹ ಸುಪ್ರೀಂ ಕೋರ್ಟ್ಗೆ ಇಲ್ಲ. ಇವರದ್ದೇ ಭಾಷೆನಲ್ಲಿ ಹೇಳೋದಾದ್ರೆ ಮೋದಿ ಮೇಲೆ ಆರೋಪ ಮಾಡ್ತಾರೆ, ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಪ್ರಯತ್ನಗಳಾಗ್ತಾ ಇದೆ ಬಿಜೆಪಿಯಿಂದ ಅಂತ. ಈಗ ಇವ್ರೇನ್ ಮಾಡ್ತಾ ಇರೋದು, ಸಂವಿಧಾನ ದತ್ತವಾಗಿ ಬಂದಿರತಕ್ಕಂತಹ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ಅಧಿಕಾರವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ತಾನೆ. ಸಂವಿಧಾನದಲ್ಲಿ ಇಲ್ಲದೆ ಇರೋದನ್ನ ಹೇಳೋದು ಸಂವಿಧಾನ ಬದಲಾವಣೆ ಮಾಡಿದಂತಲ್ವಾ ಇದು? ಎಲ್ಲಿದೆ ತೋರಿಸ್ಲಿ ಸಂವಿಧಾನದಲ್ಲಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಡೆಡ್ ಲೈನ್ ಕೊಟ್ಟು ಆದೇಶ ಕೊಡಬಹುದು ಅಂತ? ಇದನ್ನ ನಾನ್ ಹೇಳ್ತಾ ಇಲ್ಲ, ಸುಪ್ರೀಂ ಕೋರ್ಟ್ನ ದೊಡ್ಡ ದೊಡ್ಡ ವಕೀಲರು ವಾದ ಮಾಡ್ತಾ ಇರೋದೇ ಈ ರೀತಿ. ಸುಪ್ರೀಂ ಕೋರ್ಟ್ ಸಂವಿಧಾನ ಬರೆಯುತ್ತಾ, ಬರೆಯಬಹುದಾ? ಇದರ ಸುತ್ತಮುತ್ತ ಚರ್ಚೆಗಳಾಗ್ತಾ ಇದಾವೆ. ಹಾಗಾದ್ರೆ ಚುನಾಯಿತ ಸರ್ಕಾರ ಯಾಕಿರ್ಬೇಕು? ನಿಮಗೆ ನೆನಪಿರ್ಲಿ, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ನಿರ್ಧಾರಗಳನ್ನ ಪ್ರಶ್ನೆ ಮಾಡೋದಕ್ಕೆ ಬರೋದಿಲ್ಲ. ಅವರು ಅಧಿಕಾರದಲ್ಲಿ ಇರುವವರೆಗೂ ಅವರ ಮೇಲೆ ಕೇಸ್ಗಳನ್ನು ಚಲಾಯಿಸೋದಕ್ಕೆ ಬರೋದಿಲ್ಲ. ಸರಿಯಪ್ಪ, ಇವ್ರು ಹೇಳೋ ಪ್ರಕಾರ ಸಾಮಾನ್ಯ ಜನರಿಗೆ ಅಪ್ಲೈ ಆಗುವ ಕಾಯ್ದೆ ಕಾನೂನುಗಳು ರಾಷ್ಟ್ರಪತಿ ರಾಜ್ಯಪಾಲರಿಗೂ ಅಪ್ಲೈ ಆಯ್ತು ಅಂತಾನೆ ತಿಳ್ಕೊಳ್ಳಿ. ಈಗ ನಾನು ಕೇಳೋದಕ್ಕೆ ಉತ್ತರ ಕೊಡಿ. ಹಾಗಾದ್ರೆ ಕಾಮನ್ ಪೀಪಲ್ಸ್ಗೆ ಅಪ್ಲೈ ಆಗೋ ಕಾಯ್ದೆ ಕಾನೂನುಗಳು ಜಡ್ಜ್ಗಳಿಗೆ ಅಪ್ಲೈ ಆಗಲ್ವಾ? ಜಸ್ಟಿಸ್ ವರ್ಮಾರ ಮನೆಯಲ್ಲಿ ಕಂತೆ ಕಂತೆ ಸುಟ್ಟ ನೋಟ್ಗಳು ಸಿಕ್ತು. ಏನಾಯ್ತು ಆ ಕೇಸು? ಒಂದು FIRನೂ ಮಾಡ್ಲಿಲ್ಲ ಇವರು. ಸಾಮಾನ್ಯ ಜನರಿಗೆ ಒಂದು ಕಾಯ್ದೆ ಕಾನೂನು, ಇವರಿಗೆ ಒಂದು ಕಾಯ್ದೆ ಕಾನೂನು. ವಿಚಿತ್ರ ಏನು, ಅದೇ ಜಸ್ಟಿಸ್ ವರ್ಮಾರ ಕೇಸ್ನಲ್ಲಿ ವಾದ ಮಾಡಿದ್ದು ಇದೇ ಕಪಿಲ್ ಸಿಬಲ್ರು. ಈಗ ತಮಿಳುನಾಡಿನ ಸರ್ಕಾರದ ಪರವಾಗಿ ವಾದ ಮಾಡ್ತಾ ಇರೋದು ಇದೇ ಕಪಿಲ್ ಸಿಬಲ್. ಎರಡು ಕಾಂಟ್ರಾಡಿಕ್ಟರಿ, ಹೆಂಗ್ ಬೇಕೋ ಹಂಗೆ ಪ್ಲೇಟ್ ಚೇಂಜ್ ಮಾಡೋದು. ನಮ್ಮದೊಂದು ಸಾಮಾನ್ಯ ಪ್ರಶ್ನೆ, ಸುಪ್ರೀಂ ಕೋರ್ಟ್ಗೆ ಆರ್ಟಿಕಲ್ 142 ಅಧಿಕಾರ ಕೊಟ್ಟಿದೆ ಎಲ್ಲವನ್ನು ಸಮೀಕ್ಷೆ ಮಾಡೋದಕ್ಕೆ. ಯಾವುದೇ ಕೇಸ್ನ ಕೈಗೆತ್ತಿಕೊಂಡು ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡಬಹುದು ತಾನೆ? ಜಸ್ಟಿಸ್ ವರ್ಮಾರ ಮನೆಯಲ್ಲಿ ಕಂತೆ ಕಂತೆ ನೋಟ್ ಸಿಕ್ಕಾಗ ಇದೇ ಆರ್ಟಿಕಲ್ 142 ಬಳಸಿ ಕೇಸ್ ಯಾಕೆ ತೆಗೆದುಕೊಳ್ಳಿಲ್ಲ? FIR ಯಾಕೆ ಮಾಡ್ಲಿಲ್ಲ? ಜನಸಾಮಾನ್ಯರಿಗೆ ಒಂದು ಕಾನೂನು, ನ್ಯಾಯಾಧೀಶರಿಗೆ ಒಂದು ಕಾನೂನಾ? ಇವ್ರು ಹೇಳ್ತಾ ಇರೋದು ನೋಡಿ, ಯಾರಿಗೆ ಪವರ್ ಇಲ್ಲ, ರಾಷ್ಟ್ರಪತಿಗಳಿಗಂತೆ. ನಮ್ಮ ದೇಶದ ಮೂರೂ ಸೇನೆಯ ಮಹಾದಂಡ ನಾಯಕರು, ಜಡ್ಜ್ಗಳಿಗೆ ಪ್ರಮಾಣ ವಚನ ಬೋಧಿಸೋದು ರಾಷ್ಟ್ರಪತಿಗಳು. ಇವ್ರು ಹೇಳ್ತಾರೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಡೆಡ್ ಲೈನ್ ಕೊಟ್ಟು ಸೈನ್ ಮಾಡಬೇಕು ಅಷ್ಟರೊಳಗೆ ಅಂತ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.